ತುಂಬ ಚೆನ್ನಾಗಿತ್ತು ಟೊಮೊಟೊ ಬಾತು, ಚೆನ್ನಾಗಿತ್ತು ವಿನೋತ. ಅಮ್ಮ ತಿನ್ಲಿಲ್ವೇನು?
ಏನೋ ಅನ್ನ ಮಾಡಿ ಒಗ್ಗರಣೆ ಹಾಕೊಂಡು ತಿಂದ್ರಪ್ಪ, ಬೇರೆ ಮಾಡ್ಕೊಂಡು ಉಂಟು. ನಾನು ಸುಮ್ಮನಿದ್ದೆ, ಏನು ಮಾತಾಡೋಕೆ ಹೋಗ್ಲಿಲ್ಲ, ಮಾತಾಡಿಸ್ಲಿಲ್ಲ, ನಾನು ಸುಮ್ಮನಿದ್ದೀನಿ.
ಮಾತಾಡಿಸ್ಲಿಲ್ಲ ಅಂದರೆ ಸುಮ್ಮನಿರು, ಏನಾನ ಮಾಡ್ಕೊಂಡು ತಿನ್ಲೇಳು. ಹಾಂ, ಅದು ಹಂಗೇನೆ ಒಂಥರ. ನಾನು ಎಲ್ಲ ಹೇಳಿದಿನಲ್ಲ ಅದ್ರ ಬುದ್ಧಿ ಏನೋ ಅಂತ ಮಾತಾಡಿಸ್ಲಿಲ್ಲ ಅಂತಲೂ ತಲೆ ಕೆಡಿಸ್ಕೋಬೇಡ, ಏನೂ ತಲೆ ಕೆಡಿಸ್ಕೋಬೇಡ.
ಏ ನಾನೇನು ತಲೆ ಕೆಡ್ಸ್ಕೊಂಬಕ್ ಹೋಗಿಲ್ಲಪ್ಪ. ಸುಮ್ಮನೆ ಕೈ ಬಿಟ್ಟು ಸುಮ್ಮನಾಗಿದ್ದೀನಿ. ಯಮ್ಮ ಅಡುಗೆ ಮನೆಗೆ ಬಂತು, ನಾನು ಸುಮ್ಮ ಬಂದಿಲ್ಲ, ಒಂದು ಸ್ವಲ್ಪ ಹೊತ್ತು ಮನಿಕೆಂಡೆ. ಸುಡ್ ಸುಡೋದು ನಾನು ಟೊಮೆಟೊ ಬಾತ್ ತಿಂದಿದ್ನ, ಸುಮ್ಮ ಮಲ್ಕೊಬಿಟ್ಟೆ. ಆತ ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ. ಅಲ್ಲ ಕಣ್ರಿ, ಬರ್ರಿ ಮಾಮನ್ ಕರ್ಕೊಂಬರೋಣ ಹೋಗಿ. ನಾವು ಬಂದಾಗಿಂದ ನಮ್ಮ ಮಾಮ ನಮ್ಮ ಮನೆಗೆ ಬಂದೇ ಇಲ್ಲ, ಅದಕ್ಕೇ ಕರ್ಕೊಂಬರಂ ಬಾ ಅವ್ರ ಮನೆಗೇನು. ಇವಾಗ ನಾವು ಮಗ ಸೊಸೆ ಇದ್ಮೇಲೆ ನಮ್ಮ ಮನೆಗೆ ಇರ್ಬೇಕು ನಮ್ಮ ಮಾಮ.
ಅವ್ರೇನೇನು ಅನ್ಕಮಲ್ಲ ವಿನು.
ಏನೋ ಅನ್ಕೊಂಬ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಟ್ನಲ್ಲಿ ನಮ್ಮ ಮನೆಗೆ ಇರ್ಬೇಕು ನಮ್ಮ ಮಾವ. ನಮ್ಮ ಮಾವ ನಮ್ಮ ಮನೆಗಿದ್ರೆ ವಾಸಿ. ಅದಕ್ಕೆ ಬಾ ಕರ್ಕೊಂಬರೋಣ. ನಮ್ಮ ಅತ್ತಿಗೆ ಎದಿಗೊದ್ದಂಗೆ ಕರ್ಕೊಂಬಂದು ನಮ್ಮ ಮಾಮನ್ ಚೆನ್ನಾಗಿ ನೋಡ್ಕೊಂಡು, ನಮ್ಮ ಮಾಮನ್ ಚೆನ್ನಾಗಿ ಕೆಲಸ ಮಾಡಿಸ್ಕೊಂಡು, ನಮ್ಮ ಮಾಮೆಲ್ಲ ಚೆನ್ನಾಗಿ ನೋಡ್ಕೊಂಬತ್ತೆ, ದುಡ್ಡು ಕೊಡುತ್ತೆ, ನಮಗೂ ಮುಂದೆ ಒಳ್ಳೇದು ಮಾಡುತ್ತೆ. ಎಲ್ಲಾದ್ರಾಗೂ ನಮಗೂ ಸಹಾಯ ಮಾಡುತ್ತೆ ನಮ್ಮ ಮಾಮ. ಇದು ಗಾಂಚಲಿ ಮಾಡ್ಕೊಂಡು ಇಲ್ಲದೆಲ್ಲ ಇದು ಮಾಡ್ಕೊಂಡು ಇದು ಹಿಂಗೆ ಹೋಗ್ಲೇಳು, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು.
ಸರಿ ಆಯ್ತು ಬಾ ಹೋಗೋಣ.
ನಮ್ಮ ಮಾಮ ಒಳ್ಳೇದು, ನಮ್ಮ ಮಾಮ ಎಲ್ಲದಕ್ಕೂ ಸಹಾಯ ಮಾಡುತ್ತೆ. ನಾನು ಎನ್ನೆಸ್ಲೆ ಬಂದೆಡ್ಗೆ ಕರ್ಕೊಂಬರೋಣ ಅಂದ್ಕೊಂಡೆ, ಯಾಕೆ ಸುಮ್ಮನೆ ಅಂತ ಸುಮ್ಮನೆ ಅದೇ. ಬಾ ಫಸ್ಟ್ ಹೋಗಿ ನಮ್ಮ ಮಾಮನ ನಮ್ಮ ಮನೆಗೆ ಕರ್ಕೊಂಬರೋಣ.
ಬರುತ್ತೆ ಹೆಂಗವ ಅಪ್ಪಯ್ಯ, ಅಲ್ಲೇ ಇರ್ತೀನಿ ಅಂತೇಳಿ ಹೋಗಿತ್ತು. ನಾವು ಕರೆದ್ರೆ ಬಂದೇ ಬರುತ್ತೆ, ಯಾಕಂದರೆ ಮದುವೆ ಆಗೈತೆ ಅಲ್ಲ, ಬರುತ್ತೆ.
ಹ್ಞೂ, ಬೇರೆಯವ್ರ ಮನೆಗೆ ಯಾಕಿರ್ಬೇಕು ನಮ್ಮ ಮಾವ, ನಮ್ಮ ಮನೆಗೆ ಇರಬೇಕಲ್ಲ, ಅದಕ್ಕೆ ಬಾ. ಇಲ್ಲ ಐತ್ ಬಾರಪ್ಪ ಮಾಮ, ಇಲ್ಲಿ ಕುತ್ಕೊಂಡೈತೆ ಈ ಮರದ ಕೆಳಗೆ.
ಅಪ್ಪ ಯಾಕಪ್ಪ ಇಲ್ಲಿ ಕುಕ್ಕೊಂಡಿದ್ಯಾ? ಏನಿಲ್ಲ ಕಣಪ್ಪ, ಬೇಜಾರು ಕೊಂಚ ಹಿಂಗೆ ಕುಕ್ಕಂತೀನಿ. ಇಲ್ಲಿ ಯಾರನ್ನ ಬರ್ತಾರಲ್ಲ ಹಿಂಗೆ ಮಾತಾಡ್ಕೊಂಡು ಕುಕ್ಕೊಂಡಿದ್ದೆ. ಇವಾಗ ಕೆಲ್ಸಕ್ಕೆ ಹೋಗ್ಬೇಕು.
ಬಾರ್ ಮಾಮ ಮನೆ ತಕ ಹೋಗೋಣ. ನಮ್ಮ ಮನೆಯಾಗ ಇರ್ಬೇಕು ಇನ್ಮೇಲಿಂದ ನೀನು. ಮದುವೆ ಆಗೈತೆ, ಮಗ ಸೊಸೆ ಎಲ್ಲ ಇದಾರೆ ಅಂದಮೇಲೆ ನೀನು ನಮ್ಮ ಮನೆಯಾಗ ಇರ್ಬೇಕು ಬಾ. ಯಾತ ತಲೆ ಕೆಡ್ಸ್ಕೊಬೇಡ ಎಮ್ ನಾವೇನೂ. ಬಾರ್ ಮಾಮ.
ಏ ಬೇಡ, ಮತ್ತೆ ಇಲ್ಲೇ ಇರ್ತೀನಿ. ಏ ಬಾರಪ್ಪತ್ತ, ಸುಮ್ಮನೆ ಸುಮ್ಮನೆ ಬಾಯಿಲಿ ಈಗ ಬಂದೋಗಿ ನೀನು ಒಂದ್ಸತಿ ಮನೆಯಾಕೆ, ಆಮೇಲೆ ಹೋಗಿ ಅಲ್ಲಿ ಕಂಟಿ ಚಿಕ್ಕಪ್ಪನಿಗೆ ಹೇಳಿ, ಶ್ವೇತಾ ಚಿಕ್ಕಮ್ಮಗೂ ಹೇಳಿ ಬರುವಂತೆ. ಹ್ಞೂ ಬಾ ಇವಾಗ ಎದ್ದು ಬಾಯ್ಲಿ ಬಾ ಎದ್ದ. ಹಾಗೆ ಹೆಂಗೆ ಆಡ್ತಾಳೆ ಕಣಪ್ಪ. ಹ್ಞೂ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅವಳು ತಗಿ ಯಾರಮ್ಮಂಗಾಗುತ್ತೆ. ಅಮ್ಮ ಎಂಥದ್ದು ಅಂಬದು ಗೊತ್ತೇ ಐತೆ, ಗೊತ್ತಿದ್ದು ಕೊಟ್ಟು ನೀನು ಯಾಕಪ್ಪ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯಾ? ಬಾಯಿಲಿ ಸುಮ್ಮನೆ ಬಾಯಿಲಿ. ನಾನೇನು ಇವ್ರ ಮನೆಗೆ ಏನು ಸ್ಯಾನ ಬಲ ಏನಿಲ್ಲ. ಎದ್ದೊತ್ನಾಗ ತಿಂಡಿನೂ ಅಲ್ಲೇ ತಿಂತೀನಿ ಹೋಗಿ, ತಿಂಡಿ ಊಟ ಎಲ್ಲನ ರಾತ್ರಿ ಹೊತ್ನಾಗ ಒಂದು ಟೈಮ್ ಅಷ್ಟೇ ಕಣಪ್ಪ. ಯಾವಾಗ ನಿಂಗೆ ಮಂತ ಪಂತಾಗಿದ್ದಾಗ ಬೆದ್ದೇಸ್ಕೆಲ್ಲ ಹೋಗ್ದಿಲ್ದಾಗ ಎದ್ದೇಸ್ಕೆಲ್ಲ ಹೋಗ್ಬಿಟ್ರೆ ಬೈಗಾಗತ್ತಕ್ಕ ಬರೋದೇ ಇಲ್ಲ.
ಬೇಡ ಕಣ್ಮಮ್ಮ ಬಾ. ಉಮ್ತೀಯ ಬಿಡ್ತೀಯ ಗೊತ್ತಿಲ್ಲ, ಮಗ ಸೊಸೆ ಇದ್ದಾರೆ ಅಂದಮೇಲೆ ಅಲ್ಲಿರ್ಬೇಕು ನೀನು. ಇವಾಗ ಇವರೊಬ್ಬರೇ ಇದ್ರು ಅವಾಗ ಒಂಥರ ಹೆಂಗೋ ಬಿಡು ಅವತ್ತೆ ಅಂತ ಅಂತದಂತ ಹೋಗಿದೀಯ. ಇವಾಗ ನಾನು ಇದ್ದೀನಿ, ನಾನು ಚೆನ್ನಾಗಿ ನೋಡ್ಕೊಂತೀನಿ, ನಿಮಗೆಲ್ಲ ಚೆನ್ನಾಗಿ ಮಾಡಿಕ್ತೀನಿ, ಕೆಲ್ಸಕ್ಕೆ ಹೋಗ್ಕೊಂಡು ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿರಿರಂತೆ ಅಷ್ಟೇ. ನಿಮಗೆ ಮಾಡಿಸ್ಕೊಂಡು ನಿಮಗೆ ಯೋಗ್ಯತೆ ಐತೆ, ಆ ಅಮ್ಮನಿಗೆ ಯೋಗ್ಯತೆ ಇಲ್ಲ ಅಷ್ಟೇ. ಅದೇನಾನ ಮಾಡ್ಕೊಂಬ್ಲೇಳ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ ನಾವು. ನಾವು ಮೂವರು ಒಂದಾಗಿ ನೀನು ಚೆನ್ನಾಗಿರೋದು ನೋಡ್ಬೇಕು ಕಣ್ಮಮ್ಮ ಅಷ್ಟೇನೆ. ಅಯ್ಯಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು, ಅಯ್ಯಮ್ಮನ ಬುದ್ಧಿ ಗೊತ್ತಲ್ಲ ನಿನಗೆ.
ಸರಿ ಆಯ್ತಮ್ಮ, ನಡಿ ಹೋಗೋಣ.
ನೋಡು ಅಲ್ಲೇ ಕುತ್ಕೊಂಡು ನೋಡ್ತಾ ಐತೆ, ಎಲ್ಗ ಹೋದ್ರು ಬಂದ್ರು ಅಂತ ಸುಮ್ಮನೆ ನೋಡ್ತಾ ಐತೆ.
ಏನಾನ ಒಂದು ಮಾತಾಡ್ತಾಳೆ ಇವಾಗ ಹೋಗೋದು ನೋಡಿ ಮಾತಾಡ್ತಾಳೆ.
ಮಾತಾಡಿರು ಮಾತಾಡಲಿ ನಡಿ ಮಾಮ. ನೋಡ್ಲಿ ಅಂತಲೇ ಹೋಗ್ಬೇಕಂತ ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಮನೆ ಖಾಲಿ ಕಾಲ ಅಂತಿದ್ರು, ಹೆಂಗೆ ಬರ್ತಾರ ಈಗ ಜನಗಳು.
ನಡಿಯಪ್ಪ, ಒಳಗೆ ನಡಿ, ಟಮಾಟ ಭಾತ್ ಆಗೈತೆ, ಬಿಸಿಯೋದು ತಿಂದು ಕೆಲ್ಸಕ್ಕೆ ಹೋಗ್ಮಂತೆ. ನಡಿಯಪ್ಪ, ನಡಿ, ಒಳಗೆ ನಡಿ, ಜಾಸ್ತಿ ಯಾತಕ್ಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಇಲ್ಲೋಡೆ, ನೀನು ಇನ್ಮೇಲೆ ಆಟಕ್ಕಂಟು ಲೆಕ್ಕಕ್ಕಿಲ್ಲ, ನಿಂದೇನು ನಡೆಯಲ್ಲ. ನನ್ನ ಸೊಸೆ ಬಂದಾಯಿತು, ಇನ್ಮೇಲೆ ನನ್ನ ಸೊಸೆ ಮನೆ ನಡೆಸ್ಕೊಂಡು ಹೋಗ್ತಾಳೆ. ಇನ್ಮೇಲೆ ನಾನು ನನ್ನ ಸೊಸೆ ಮಗನಿಗೆ ಏನು ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತೀನಿ. ಅವರು ಚೆನ್ನಾಗಿರ್ತಾರೆ, ನಾನು ಚೆನ್ನಾಗಿರ್ತೀನಿ. ನೀನು ಹಿಂಗೆ ಗಾಂಚಾಲಿ ಮಾಡಿದ್ರೆ ನೀನು ಹಿಂಗೆ ಹೋಗೋದೇನೆ. ಹ್ಞೂ, ನಾವೆಲ್ಲರೂ ಚೆನ್ನಾಗಿರ್ತೀವಿ, ನೀನು ಒಬ್ಬಳೇ ಒಬ್ಬಂಟಿ ಅಷ್ಟೇನೆ.
ನಡಿ ಮಮ್ಮ, ಒಳಗೆ ನಡಿ ಸುಮ್ಮನೇನು. ಈಗ ಹಾಂ ಸಸ್ ಬಂದಿರೋದಕ್ಕೆ ನಿಂದೇನು ನಡೆಯಲ್ಲ ಅಂತ ಕೇಳ್ತಾನೆ. ಹಾಂ, ಅವಳನ್ನ ಮಾತಾಡ್ಸಿಲ್ಲ, ಅವಳನ್ನ ನಾನು ಮಾತಾಡಿಸ್ಲಿ, ಸರಿಯಾಗಿ ಹೇಳ್ತೀನಿ. ಹಾಂ, ನಿಂದೇನು ನಡೆಯೋದಿಲ್ಲ, ನಿನ್ ಮುಚ್ಕೊಂಡು ಬಿದ್ದಿರಬೇಕು ಅಂತೀನಿ. ಓಹೋ, ಅವಳು ನೋಡು, ಯಾವಳು ಆಗಲ್ಲ. ಅದೇ ಬೋರ್ಡ್ ಬಂದ ಅವ್ರ ಮನೆಗಳಿಂದಾನ. ಹ್ಞೂ, ಒಬ್ಬರಲ್ಲ, ನಿಮ್ಮ ಮನೆ ಖಾಲಿ ಕಾಲ ಅಂತ ಹೋದಾನು, ಅದೇ ಬಂದವನು. ಅಟ್ಟುರಿತೈತಿ ಇವ್ರನ್ನೆಲ್ಲ ನೋಡಿರಿ. ಹ್ಞೂ, ಅಬ್ಬಬ್ಬ, ಇಲ್ಲದಿದ್ದು ಮಾಡ್ತಾರೆ. ಅಟ್ಟುರ್ದು ಹೋಗುತ್ತೆ, ಅಟ್ಟುರ್ದು ಹೋಗುತ್ತೆ ನಮ್ಗಂತೂ. ರೀತಮ್ಮ, ಏನು ರಾಜಕಯ್ಯ? ನಮ್ಮಣಿ ಒಂದು ಹಾಲಿನ ಪಟ್ನಾನು ಒಂದು ಅರ್ಧ ಕೆಜಿ ಸಕ್ಕರೆ, ಒಂದು ಟೀ ಸೊಪ್ಪು ಕೊಡೆ ಅಮ್ಮಣಿ. ಕಾಪಿ ಕಾಸಕ್ಕೆ ಕೊಡ್ತೀನಿ. ಆಮೇಲಿಂದ ತಾಮಂದು ಕೊಡ್ತೀನಿ, ಇಲ್ಲಾಂದ್ರೆ ಅದನ್ನ ಬರ್ಕ ಅದೇ ಒಟ್ಟಾಗೈತೆ ಕೊಡ್ತೀನಿ. ಏ ಹೋಗು ನೀನು, ಎದ್ದೆದ್ದೆಸ್ಕೆಲ್ಲ ಸಾಲಕ್ಕೆ ಬರ್ತೀಯ, ಮನೆ ಮರ್ಯಾದಿಲ್ದಳಲ್ಲ. ಎದ್ದೆದ್ದೆಸ್ಕೆಲೆ ಬಂದರೆ ಯಾರು ಸಾಲ ಕೊಡ್ತಾರೆ ಹೇಳಿ ನಿನಗೆ? ಎದ್ದೆದ್ದೆಸ್ಕೆಲೆ ಬತ್ತೀಯಮ್ಮ. ಏ, ಎದ್ದೆದ್ದೆಸ್ಕೆಲೆ ಸಾಲಕ್ಕೆ ಬರಬಾರ್ದು ನೀನು. ಎದ್ದೆದ್ದೆಸ್ಕೆಲೆ ಸಾಲ ತಗೊಂಡೋಗೋದು ನಮಗೆ ಬೈಗಾಗ ತಕ ಸಾಲ ಆಗುತ್ತೆ. ಹಾಂ, ಎದ್ದೆದ್ದೆಸ್ಕೆಲೆ ಸಾಲ ಕೊಟ್ಟರೆ ನಮಗೆ ಬೈಗಾಗ ತಕ ಬರ್ದು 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 ಸಾಕಾಗುತ್ತೆ ನಾನು ಲೆಕ್ಕದ ಬುಕ್ಕ. ಬರೆಯೋಕ್ಕಾಗಲ್ಲ ನನಗೆ. ಏ ಅಲ್ಲ, ಕೊಡ್ತಿದ್ದೆ, ಆಮೇಲಿಂದ ತಾಂಬಂದು ಇರಲಿಲ್ಲ, ಚಿಲ್ರ ಇರಲಿಲ್ಲ ಅದಕ್ಕಾಗಿನ. ಆಮೇಲೆ ಇಸ್ಕೊಂಬಂದು ನೀನು ಚಿಲ್ರನ? ಆಹಾ, ನೀವು ಮಾತ್ರ 1 ರೂಪಾಯಿ ಬಿಡಲ್ಲ, ನಾ ಮಾತ್ರ ಎದ್ದೆಸ್ಕೆಲೇನೆ ಸಾಲ ಕೊಡ್ಬೇಕು ನಿಮಗೆ. ಇಲ್ಲ ನಮ್ಮ ತಾಯಿ ಅಲ್ಲ, ನಿನ್ನ ಮಗ್ ತಗೊಂಡಿರೋದು ಕೊಟ್ಟಿಲ್ಲ ನೀನು. ಏ ಏಳು, ಅವನು ಹಂಗೆ ತಕೊಂಡು ಬರೋದೇ ಇಲ್ಲ, ಇಲ್ಲಾಸಿ ಓಡಾಡೋದೇ ಇಲ್ಲ, ಎಲ್ಲಿ ಕೇಳ್ತಾಳೋ ಅಂತೇಳಿ. ಹ್ಞೂ, ನಮಗೆ ಬರೀ ಇಂಥದ್ದೇ. ನಮಗೆ ಮನೆಗಳದೊಂದು ತಲೆ ಕೆಡ್ಸ್ಕೊಂಡ್ರೆ ನಿಮ್ಮ ಅಂಗಡಿ ಬರೋರು ತಗೊಂಡು ತಲೆ ಕೆಡ್ಸ್ಕೋಬೇಕು. ಮನೆಗಳಾರ್ದೊಂದು ತಲೆ ಬಿದ್ದೋದ್ರೆ ನಿಮ್ದೊಂದು ತಲೆ ಬಿದ್ದೋಗುತ್ತೆ ನಮಗೆ. ತಮ್ಮ ಸಮಾಧಾನ ಮಾಡ್ಕ್ಯೋ, ನಿಮ್ಮ ಮನೆಗಳವ್ರ ಸಿಟ್ಟೆಲ್ಲ ತಕೊಂಡು ನಮ್ಮ ಮೇಲೆ ಯಾಕೆ ಹಾಕ್ತೀಯ? ಹ್ಞೂ, ನಿಮ್ಮ ಮನೆಗಳವ್ರ ಸಿಟ್ಟೆಲ್ಲ ನಮ್ಮ ಮೇಲೆ ಹಾಕಿರೋದು ಹೆಂಗೆ ಸರಿ ಆಗುತ್ತೆ ರೀ ತಮ್ಮ? ಅಲ್ಲ, ನೀನೇ ಹೇಳೆ, ಏನು ನೀನು ಹಂಗೆ ಯಾಕೆ ರೇಗಾಡ್ತೀಯ? ಏನೋ ಕೇಳ್ತೀವಮ್ಮ, ಅಂಗಡಿ ಐತೆ ಅಂದ್ಮೇಲೆ ಸಾಲಕ್ಕೆ ಬರ್ತೀವಿ, ಕೇಳ್ತೀವಿ. ಅಲ್ಲ, ಮತ್ತು ನೀನು ಎಂಥ ದೇಶಕ್ಕೆಲ್ಲ ಬಂದರೆ ಹೇಳು. ಹ್ಞೂ, ಮನೆಗಳವ್ರದೋಟು ನಿಮ್ದೋಟು ನಾವು ಎರಡು ತಲೆ ಕೆಡ್ಸ್ಕೊಂಬನ. ಏ ಹೋಗಿ, ಸಾಲಾರ ಸಾಲದಾರ್ದೊಂದು ತಲೆ ಬಿದ್ದೋಗುತ್ತೆ, ನಮ್ಮ ಮನೆಗಳಾರ್ದೊಂದು ತಲೆ ಬಿದ್ದೋಗುತ್ತೆ ನನಗೆ. ಏನೇ ರೀತಮ್ಮ, ಗಂಡ ಬಂದ ಮನೆಗೆ ಮರ್ಲಿಂಗಪ್ಪನ ಕರ್ಕೊಂಬಂದಂಗಾತು. ಹ್ಞೂ, ಕರ್ಕೊಂಬಂದವ್ರು ಕಣೆ ಯಾಕ ಕೊಮ್ಲಕಾಯ, ಕರ್ಕೊಂಬಂದವ್ರು ಬಂದವನಿ. ಹಾಂ, ನಾನೇನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ, ಇಲ್ಲ ಹೋದ ನಾನು ಮಾತಾಡ್ಸಕ್ಕೆ ಹೋಗ್ಲಿ. ಥೂ, ನನಗೆ ಮಾತಾಡ್ಸಕ್ಕೆ ಸರ್ ಬರಲ್ಲಮ್ಮ ನನಗೇನೋ, ನಾನು ನಿಯತ್ತ ದುಡ್ಕೊಂಡು ತಿಂತೀನಿ. ಹ್ಞೂ, ನಾನು ಯಾವತ್ತು ನಾನು ಮಾತಾಡ್ಸಕ್ಕೆ ಹೋಗಲ್ಲ. ಹೋದ್ಲು ಕರ್ಕೊಂಡು. ಹ್ಞೂ, ನಮ್ಮ ಮುಂದೆ ನಾನು ಒಟ್ಟೂರ್ ಕಮ್ಲಿ ಅಂತ ನನ್ನ ಮಗ ಹೆಂಡತಿ ಮತ್ತೆ ಕೇಳ್ಕೊಂಡು ಇವಾಗ ನಾನು ಅವಳು ಮಾಡಿರೋದು ಉಂಡಿಲ್ಲ, ನಾನು ಬೇರೆ ಮಾಡ್ಕೊಂಡು ಉಂಡಿದ್ದೀನಿ. ಹ್ಞೂ, ನಾನು ಅವಳನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ ಕಣ ಕೋಮ್ಲಕಾಯ. ಬೇಡಮ್ಮಿ ಅತ್ತ, ಏನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ನೋಟು ಯಾಕೆ ಟೆನ್ಷನ್ ತಗೊಂತೀಯ ಕಣಮ್ಮಿ? ಸುಮ್ಮನೆ ನಿಮ್ಮದೇ ಮಾಡ್ಕೊಂಡು ಬಂದು ನೋಡು. ಹ್ಞೂ, ಅಷ್ಟೇ. ಅವರೆಲ್ಲ ನಿನ್ನ ಟೆನ್ಷನ್ ಕೊಡೋಕ್ಕಾಗಿ ಇಲ್ಲದ ಇದು ಮಾಡ್ತಾರೆ. ಹ್ಞೂ, ಮತ್ತೆ ರೈತಮ್ಮ ಟೆನ್ಷನ್ ತಗೊಂಬ್ಲಿ ಅಂತ ಇಲ್ಲದ ಇದು ಮಾಡ್ತಾರೆ. ಯಾತನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ರೀತಮ್ಮ ನೀನು. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ಭಾಳ ತಲೆ ಕೆಡುತ್ತೆ, ಸುಮ್ಮನಿರು. ಯಾಕೆ ರಾಜಮ್ಮನ ಬೈತಿದ್ದೆ? ಅಲ್ಲ, ಅಯ್ಯಮ್ಮ, ಅದೇ ದೇಶಕ್ಕೆಲ್ಲ ಸಾಲಕ್ಕೆ ಬಂದೈತಿ, ಇನ್ನೂ ಯಾರು ತಗೊಂಡೋಗಿಲ್ಲ, ಬೋಣಿಗೆನೇ ಆಗಿಲ್ಲ. ಸುಮ್ಮನೆ ಸಾಲ ತಗೊಂಡು ಇವಾಗ.
ಕೊಡಲಿಲ್ಲ ಅಂದರೆ ಹೆಂಗೆ? ಮಗ ತಗೊಂಡ ಮಗ ಕೊಡಲಿಲ್ಲ. ಇವಾಗ ಒಂದೊಂದು ಸಾವಿರ ರೂಪಾಯಿ ಆಗೈತೆ, ಮಗ ಒಂದೊಂದುವರೆ ಸಾವಿರ, 2,000 ರೂಪಾಯಿ ಬಾಕಿ ಆಗೈತಿ, ಕೊಟ್ಟಿಲ್ಲ. ನಾವೆಲ್ಲಿಂದ ತಮ್ಮರನ? ಬರೇ ಸಾಲ ತಗೊಂಡೋದ್ರೆ ಹ್ಞೂ ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ. ಏ ಅಂಗಡಿನ ಮೇಲೆ ಸಾಲ ಕೊಟ್ರೇನೆ ವ್ಯಾಪಾರ ರೀತಮ್ಮ. ಸಾಲ ಕೊಡು, ಚೆನ್ನಾಗಿ ಸಾಲ ಅದು ಕೊಟ್ಟರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ನಿಂದು. ಆ ದೀಪಿಗಿನ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಸಾಲ ಕೊಡಬೇಕು, ಸಾಲ ಕೊಟ್ರೇನೆ ವ್ಯಾಪಾರ ಆಗೋದು. ಹ್ಞೂ ಕೊಡು, ಅವಾಗ ನೋಡಿ ಜನ ಹೆಂಗೆ ಬರ್ತಾರೆ. ಕೊಡ್ಬೇಕಣಮ್ಮ, ಕೊಡು ರೀತಮ್ಮ. ನೀನು ಅವೆಲ್ಲ ಏನು ತಿಳ್ಕೊಂಬಕ್ ಹೋಗ್ಬೇಡ, ಎಲ್ಲ ಆಗುತ್ತೆ. ಆಗೋದು ಎಲ್ಲಿದ್ರು ಆಗುತ್ತೆ, ಬರೋರು ಎಲ್ಲಿದ್ರು ಬರ್ತಾರೆ. ನಿನ್ನ ಅಂಗಡಿಗೆ ಬರೋರು ನಿನ್ನ ಅಂಗಡಿಗೆ ಬರ್ತಾರೆ, ದೀಪಿ ಅಂಗಡಿಗೆ ಹೋಗೋರು ದೀಪಿ ಅಂಗಡಿಗೆ ಹೋಗ್ತಾರೆ. ಅದೇ ನಮ್ಮ ನಾವೀಗ ಅಲ್ಲಿಗೆ ಯಾಕೆ ಹೋಗಲ್ಲ ಹೇಳು? ಹಾಂ, ನಾವು ಯಾಕೆ ಹೋಗಲ್ಲ? ನಮ್ಮ ರೀತಮ್ಮನ ಅಂಗಡಿಗೆ ಯಾಕೆ ಬರ್ಬೇಕಂತ ನಾವು ಇಲ್ಲಿಗೆ ಯಾಕೆ ಹುಡಿಕೊಂಬರ್ತೀವಿ ಹೇಳು? ನಮ್ಮ ರೀತಮ್ಮ ಬೇಕು, ನಮ್ಮ ರೀತಮ್ಮ ಚೆನ್ನಾಗಿದ್ರೆ ಸಾಕು ನಮಗೆ ಎಂಬ ಒಂದು ಕಾರಣಕ್ಕೋಸ್ಕರ ನಾವಿಲ್ಲಿ ಹುಡಿಕೊಂಬರ್ತೀವಿ. ಹ್ಞೂ ನಮ್ಮ ರೀತಮ್ಮ ಚೆನ್ನಾಗಿರ್ಬೇಕು ಅಂಬೋದೇ ನಮಗಿರೋದು. ಅಲ್ಲ, ನಾವು ಅಲ್ಲಿಗೆ ಹೋಗೋದಾದ್ರೆ ನಾವು ಯಾಕೆ ಬಂದು ಇಲ್ಲಿ ಕೇಳ್ತಿದ್? ನಾವು ಅಲ್ಲಿಗೆ ಹೋಗ್ತಾಗ ಬೋದಾಯಿತಲ್ಲ. ಅಲ್ಲ, ಕೊಡೋಕ್ಕೇನೆಲ್ಲ ಕೊಡ್ತೀನಿ ಕೊಮ್ಲಕಯ್ಯ, ಅದೇ ಇವಾಗ ಸಾಲ ಕೊಡ್ಬೇಕಲ್ಲ, ಸಾಲದ್ದು ಆಗಲ್ಲ. ನಾವು ಅಲ್ಲೆಲ್ಲ ಬಂಡವಾಳ ಹಾಕಿ ತರಬೇಕು, ಒಂದು ರೂಪಾಯಿನೂ ಬಿಡಲ್ಲ ಅಲ್ಲಿ. ಹಂಗೆ ನಾನು ಸಾಮಾನು ತರಬೇಕು, ನನಗೆ ಹೋಗಿ ತಂದು ಮಾಡ್ದಾಗ ಗೊತ್ತಾಗ್ತೈತಿ. ಹ್ಞೂ ಎಲ್ಲಾನ ಏ ಭಾಳ ಕಷ್ಟ ವ್ಯಾಪಾರ ಮಾಡೋದು. ನಾನು ಎಲ್ಲ ಬಂಡವಾಳ ಹಾಕಿ ತತ್ನಲ್ಲ, ಅಲ್ಲೊಂದು ರೂಪಾಯಿನೂ ಬಿಡಲ್ಲ. ನಾವು ಎಷ್ಟು ಕಷ್ಟಪಟ್ಟು ನಾವು ಎಷ್ಟು ಇದು ಮಾಡ್ತೀವಿ. ಹ್ಞೂ ಅಲ್ಲಿ ನಾವೆಲ್ಲ ಕಷ್ಟಪಟ್ಟು ಮಾಡ್ದಾಗ ಗೊತ್ತಾಗ್ತೈತಿ. ನಾನು ಹೆಂಗ ಬಿಡು, ಏನು ಆಯ್ವಾಗೆ ದುಡ್ಕೋಬೋದು ಅಂದ್ಕೊಂಡೆ, ಆಗಲ್ಲ ಕಣಮ್ಮ. ಹ್ಞೂ ವ್ಯಾಪಾರ ಸುಲಭ ಅಲ್ಲ. ಅಯ್ಯೋ, ಅಲ್ಲಿ 1 ರೂಪಾಯಿ ಬಂಡವಾಳ, 1 ರೂಪಾಯಿ ಇಲ್ದಂಗೆ ನಾವು ಕೊಡ್ದಂಗೆ ಎಲ್ಲ ಕೊಟ್ಟು ತರಬೇಕು. ಇಲ್ಲಿ ಸಾಲ ಪಾಲ ಕೊಡೋದು, ನಾವೆಲ್ಲ ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕ್ಕೊಂಡು ಕುಡಿಕೆ ಮತ್ತೆ ಆಗಲ್ಲ. ಏನೋ ಬಿಡು. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯಾ ಈಗ? ಸುಮ್ಮನೆ ನಿನ್ನ ಪಾಡಿಗೆ ನೀನು ಉಣ್ಕೊಂಡು ಚೆನ್ನಾಗಿರೋದು ನೋಡು. ಸುಮ್ಮನೆ ವ್ಯಾಪಾರ ಮಾಡ್ಕೊಂಡು ಅಂಗಡಿ ಹಾಕ್ಕೊಂಡಿದ್ಯಾ, ವ್ಯಾಪಾರ ಮಾಡ್ಕೊಂಡು ಇರೋದು ನೋಡಿ. ನಿನ್ನ ಮಗ ಸೊಸೆ ಗಂಡನ ಬಗ್ಗೆ ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನೆ ತಲೆ ಕೆಡ್ಸ್ಕೊಂಡ್ರೆ ಭಾಳ ತಲೆ ಕೆಡುತ್ತೆ. ನೀನು ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೊಂತೀಯ? ಅಟ್ಟೋರ್ದೋಗುತ್ತೆ. ಅವನು ನನ್ನ ಗಂಡನ್ನ ಕರ್ಕೊಂಬಂದ್ರು, ಇಲ್ಲೇ ಇರುವಂತ ಬಾ ಅಂತ ಕರ್ಕೊಂಬಂದವ್ರೆ ಮಗ ಸೊಸೆ ಹೋಗಿ. ನಾನು ಮಾತಾಡ್ಸಿಲ್ಲ, ಹೋಗಿ ಅವನ್ನ ಕರ್ಕೊಂಬಂದವ್ರೆ. ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ ನನಗೆ. ನಾನು ಉಂಡಿಲ್ಲ, ಉಣ್ಣು ಅಂತ ಅಂದಿಲ್ಲ, ನಾನು ಬೇರೆ ಮಾಡ್ಕೊಂಡು ಉಂಡಂಗಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.